ರಾಜ್ಯದಲ್ಲಿ ಕೇವಲ 9% ಮಹಿಳಾ ಪಿಸಿಗಳು. ಮೊದಲು ಮೂರು ಸ್ಥಾನಗಳಲ್ಲಿ ಬಿಹಾರ್, ತಮಿಳುನಾಡು, ಆಂಧ್ರ. ಪೊಲೀಸ್ ಹುದ್ದೆಗಳಲ್ಲಿ ಮಹಿಳೆಯರಿಗಿಲ್ಲ ಪ್ರಾತಿನಿಧ್ಯ. ನೋಡಿ, ವಿಜಯವಾಣಿ ಜಾಲತಾಣದಲ್ಲಿ ಮೂಡಿ ಬಂದಿರುವಂಥದ್ದು. ಬೆಂಗಳೂರು, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಟ್ಟು ಸಂಖ್ಯೆಯಲ್ಲಿ 9% ಮಹಿಳಾ ಪೊಲೀಸರಿದ್ದಾರೆ. ಇದು 2020ರಲ್ಲಿ ರಾಜ್ಯವು ಘೋಷಿಸಿದ 20%ರ ಗುರಿಗಿಂತ ಗಣನೀಯವಾಗಿ ಕಡಿಮೆಯಾಗಿದೆ. ಮಹಿಳೆಯರಿಗೆ ಹೆಚ್ಚು ಸ್ಥಾನ ಕಲ್ಪಿಸಿರುವ ರಾಜ್ಯಗಳ ಪೈಕಿ ಬಿಹಾರ್, ತಮಿಳುನಾಡು, ಆಂಧ್ರಪ್ರದೇಶ್ ಮೊದಲ ಮೂರು ಸ್ಥಾನದಲ್ಲಿವೆ. ಉನ್ನತ ಹುದ್ದೆಗಳು: ಸಶಸ್ತ್ರ ಪೊಲೀಸ್ನಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಕಡಿಮೆಯಾಗಿದ್ದು, ಬಹುತೇಕ ಮಹಿಳೆಯರು ಕಾನ್ಸ್ಟೇಬಲ್ ಹುದ್ದೆಗಳಲ್ಲಿದ್ದಾರೆ. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಮಹಿಳೆಯರ ಪಾಲು ಕೇವಲ 8.9%ರಷ್ಟಿದ್ದು, ದೇಶದಲ್ಲಿ 17ನೇ ಸ್ಥಾನದಲ್ಲಿದೆ. National Law School of India University NLSIU ಸಂಶೋಧಕರು ನಡೆಸಿದ ಸಂಶೋಧನೆಯ ಪ್ರಕಾರ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ಮಹಿಳೆಯರ ಪಾಲು ಕೇವಲ 8.9%ರಷ್ಟಿದ್ದು, ರಾಷ್ಟ್ರೀಯ ಸರಾಸರಿ 12.3ಕ್ಕಿಂತಲೂ ಕಡಿಮೆಯಾಗಿದೆ. 2023ರಲ್ಲಿ 9,081 ಮಹಿಳಾ ಪೊಲೀಸ್ ಸಿಬ್ಬಂದಿ ಇದ್ದಾರೆ. Bureau of Police Research and Development ಮಾಹಿತಿ ಪ್ರಕಾರ 23.7% ಮಹಿಳಾ ಪೊಲೀಸರನ್ನು ಹೊಂದಿದ ಬಿಹಾರ್ ಅಗ್ರಸ್ಥಾನದಲ್ಲಿದೆ. ಆಂಧ್ರಪ್ರದೇಶ 21.5% ಮತ್ತು ತಮಿಳುನಾಡು 20.7% ಮಹಿಳಾ ಪೊಲೀಸರನ್ನು ಹೊಂದಿದ್ದು, ಕ್ರಮವಾಗಿ ಎರಡು ಮತ್ತು ಮೂರನೇ ಸ್ಥಾನದಲ್ಲಿವೆ. ಅದರಂತೆ ಉನ್ನತ ಹುದ್ದೆಯಲ್ಲಿಯೂ ಲಡಾಖ್ನಲ್ಲಿ 30% ಮತ್ತು ಚಂಡೀಗಢದಲ್ಲಿ 22.5ರಷ್ಟು ಮಹಿಳಾ ಪ್ರಾತಿನಿಧ್ಯವಿದೆ. ಜಮ್ಮು ಮತ್ತು ಕಾಶ್ಮೀರ, ಮೇಘಾಲಯ, ತ್ರಿಪುರಾದಲ್ಲಿ ಮಹಿಳಾ ಪಿಸಿಗಳ ಪ್ರಮಾಣ ಕೇವಲ 5%ರಷ್ಟಿದೆ. ನೋಡಿ, ಉನ್ನತ ಹುದ್ದೆಯಲ್ಲೂ ಗಣನೀಯ ಕೊರತೆ. IPS ಮಟ್ಟದಲ್ಲಿ 12.5%, ತನಿಖಾ ಶ್ರೇಣಿಯಲ್ಲಿ 7.9% ಮತ್ತು ಕಾನ್ಸ್ಟೇಬಲ್ ವಿಭಾಗದಲ್ಲಿ 6% ಮಹಿಳಾ ಪ್ರಾತಿನಿಧ್ಯವಿದೆ. ಆದರೆ ತನಿಖಾ ಶ್ರೇಣಿಯಲ್ಲಿ ಕೊರತೆಯು ಗಮನಾರ್ಹವಾಗಿದೆ. ಸಿವಿಲ್ ಪೊಲೀಸರಲ್ಲಿ 955 ಮಹಿಳಾ ಅಧಿಕಾರಿಗಳು ASI, SI, ಇನ್ಸ್ಪೆಕ್ಟರ್ಗಳಾಗಿದ್ದಾರೆ. ರಾಜ್ಯದಲ್ಲಿರುವ 1060 ಪೊಲೀಸ್ ಠಾಣೆಗಳಿವೆ. 1060 ಪೊಲೀಸ್ ಠಾಣೆಗಳಿಗೆ ಹೋಲಿಸಿದರೆ ಕನಿಷ್ಠ 105 ಠಾಣೆಗಳಲ್ಲಿ ಒಬ್ಬ ಮಹಿಳಾ ತನಿಖಾ ಅಧಿಕಾರಿಯೂ ಇಲ್ಲ. ಇದು ನಿಜಕ್ಕೂ ಅವರ ಪ್ರಾತಿನಿಧ್ಯದ ಕೊರತೆಯನ್ನು ಒತ್ತಿ ಹೇಳುತ್ತದೆ. ನೋಡಿ, ರಾಜ್ಯಕ್ಕಿರುವ ಸವಾಲು. 2020ರಲ್ಲಿ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ 20% ಮಹಿಳಾ ಪ್ರಾತಿನಿಧ್ಯದ ಗುರಿಯನ್ನು ಹೊಂದಿತ್ತು. ಆದರೆ ಅದರಲ್ಲಿನ ಪ್ರಗತಿಯು ಕ್ಷೀಣವಾಗಿದೆ. ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗವು 25% ಪ್ರಾತಿನಿಧ್ಯ ಗುರಿ ಸಾಧಿಸಲು 22 ವರ್ಷ, ಕೇಂದ್ರದ 33% ಮೀಸಲಾತಿ ಗುರಿ ಸಾಧಿಸಲು 38 ವರ್ಷಗಳು ಬೇಕಾಗಬಹುದೆಂದು ಅಂದಾಜಿಸಿದೆ. 9,081 ಮಹಿಳಾ ಪೊಲೀಸರಲ್ಲಿ 8,937 ಸಿವಿಲ್ ಪೊಲೀಸಿನಲ್ಲಿದ್ದಾರೆ. ಆದರೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಶೂನ್ಯ ಹಂತದಲ್ಲಿದೆ. 12 KSRP ಬೆಟಾಲಿಯನ್ಗಳಲ್ಲಿ ಕೇವಲ 144 ಮಹಿಳೆಯರಿದ್ದಾರೆ. ಅದೇ ನೆರೆಯ ರಾಜ್ಯ ತಮಿಳುನಾಡಿನ ಸಶಸ್ತ್ರ ಪೊಲೀಸ್ನಲ್ಲಿ 31% ಮತ್ತು ಕೇರಳದಲ್ಲಿ 20% ಮಹಿಳಾ ಪ್ರಾತಿನಿಧ್ಯವಿದೆ.
ನೋಡಿ, ಇದೆಲ್ಲ ಈ ಮಾಹಿತಿ ಎಲ್ಲ ನಾವು ನೋಡಿದಾಗ ನೆಕ್ಸ್ಟ್ ಏನಾದರೂ ರಿಕ್ರೂಟ್ಮೆಂಟನ್ನು ಆಯಿತು ಅಂತಂದರೆ ಮಹಿಳೆಯರ ಪೋಸ್ಟು ಜಾಸ್ತಿ ಇರ್ತವೆ. ಆದ ಕಾರಣ ಎಲ್ಲರೂ ಸಶಸ್ತ್ರ ಪೊಲೀಸ್ಗೆ ಎಲ್ಲ ಹುದ್ದೆಗಳಲ್ಲಿ ನಂತರ ಎಲ್ಲ ಯೂನಿಫಾರ್ಮ್ ಬೆಟಾಲಿಯನ್ಗಳಲ್ಲಿ ಎಲ್ಲ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡುವ ಸಾಧ್ಯತೆ ತುಂಬ ಇದೆ. ಆದ ಕಾರಣ ಎಲ್ಲರ ಸ್ಟಡಿ ನಿರಂತರವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ KARUNADA YODHA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್.